ಮೈಸೂರಿನ ಸಾಹಿತಿ ಹಾಗೂ ಪತ್ರಕರ್ತೆ ಶ್ರೀಮತಿ ಮನ ಲತಾ ಮೋಹನ್ ಸಾರಥ್ಯದ ಇದು janamaanatv ಕನ್ನಡದ ಕೌಟುಂಬಿಕ ವಾಹಿನಿ.
janamaanatv ವೀಕ್ಷಕರಿಗೆಲ್ಲ ನಮಸ್ಕಾರ. ನಾವೀಗ ರಾಮಕೃಷ್ಣ ನಗರಕ್ಕೆ ಬಂದಿದ್ದೀವಿ. ನಮ್ಮ ಸವಿತಾ ಹಾಗೂ ದಿನೇಶ್ ಅವ್ರ ಮನೆಗೆ ಬಂದಿದ್ದೀವಿ. ಅವ್ರ ಮನೆಯಲ್ಲಿ ಅಂದವಾಗಿ ಗೊಂಬೆಗಳನ್ನು ಸಾಂಪ್ರದಾಯಿಕವಾಗಿ ಜೋಡಿಸಿದ್ದಾರೆ. ನಾವೀಗ ಗೊಂಬೆ ನೋಡ್ಲಿಕ್ಕೆ ಮುಂಚೆ ಅವರಿಬ್ಬರ ಪರಿಚಯ ಮಾಡ್ಕೊಳ್ಳೋಣ. ಹೇಳಿ ಮೇಡಮ್.
ನಮಸ್ತೆ ಮೇಡಮ್, ನನ್ನ ಹೆಸರು ಸವಿತಾ ಅಂತ, ಇವರು ದಿನೇಶ್. ನಾವು ಸುಮಾರು 24 ವರ್ಷದಿಂದ ಗೊಂಬೆ ಇಟ್ಕೊಂಡು ಬರ್ತಾ ಇದ್ದೀನಿ. ನನಗೆ ಇದೊಂಥರ ತುಂಬ ಖುಷಿ. ಈ ಹಬ್ಬ ಅಂದರೆ ನನಗೆ ತುಂಬ ಖುಷಿ, ಗೊಂಬೆ ಇಡೋದು ಅಂತ ಅಂದರೆ. ಆದರೂ ಎಲ್ಲರೂ ನಮ್ಮ ಮನೆಯವರು ಎಲ್ಲರೂ ಸಪೋರ್ಟ್ ಮಾಡ್ತಾರೆ ನನಗೆ. ನಮ್ಮ ಅಕ್ಕ ತಂಗೀರು ಎಲ್ಲರೂ ಸಪೋರ್ಟ್ ಮಾಡ್ತಾರೆ ಈ ಗೊಂಬೆ ಇಡೋದಕ್ಕೆ. ಒಂಥರ dasara ಅಂದರೆ ನನಗೆ ಫುಲ್ಲು ಖುಷಿ. ಗೊಂಬೆ ಜೋಡಿಸೋದು, ಅದು ಕಾನ್ಸೆಪ್ಟ್ ಮಾಡೋದು, ಏನೇನೋ ಎಲ್ಲ.
ಹಿಂದ್ಲಿಂದ ನಮ್ಮ ಅಮ್ಮ ಏನು ನಡ್ಸ್ಕೊಂಡ್ ಬಂದಿದ್ರು ಅದನ್ನ ಬೆಳೆಸ್ಕೊಂಡು ಇನ್ನು ಅತ್ಯುತ್ತಮವಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದಾಳೆ. ಅದಕ್ಕೆ ಮಗನಾದಿಯಾಗೆ ಕುಟುಂಬದಲ್ಲಿ ಎಲ್ಲರೂ ಸಪೋರ್ಟ್ ಇರೋದ್ರಿಂದ ದಿನ ದಿನ ಹೆಚ್ಚುತ್ತಾ ಹೋಗ್ತಾ ಇದೆ. ಸಂಪ್ರದಾಯ ಸಂಸ್ಕೃತಿನ ತೋರಿಸ್ಬೇಕು, ಉಳಿಸ್ಬೇಕು, ಬೆಳೆಸ್ಬೇಕು ಅಂತ ನಡ್ಸ್ಕೊಂಡು ಬರ್ತಾ ಇದ್ದಾಳೆ.
ಅಲ್ಲ, ಇದು ವಂಶ ಪಾರಂಪರ್ಯವಾಗಿ ನಡ್ಕೊಂಡು ಬರಬೇಕು
ವಂಶ ಪಾರಂಪರ್ಯವಾಗಿ ನಡ್ಕೊಂಡ್ ಬಂದಿರತಕ್ಕಂಥ
ಮುಂದಿನ
ಮುಂದಿನ.
ಇದು
ಜನ್ರೇಷನ್ನಾಗೆ ಒಂದು ಮಕ್ಕಳಿಗೆಲ್ಲ ಒಂದೊಂದು ಸ್ಟೋರಿ ಗೊತ್ತಾಗಬೇಕು ಎಲ್ಲ ಇದ್ರ ಬಗ್ಗೆ.
ಹೌದು,
ನಮ್ಮ ಹಿಂದೂ ಸಂಸ್ಕೃತಿ ಉಳಿಸ್ಬೇಕು. ಅದೇ ಈಗ ಅದೆಲ್ಲ ಹಿಂದುತ್ವ ಬೆಳೆಸ್ಬೇಕು ಸರ್.
ಸನಾತನ ಧರ್ಮದಲ್ಲಿ ಏನಿದೆ ಅದನ್ನ ತೋರಿಸ್ಕೋಬೇಕು, ಮಕ್ಕಳಲ್ಲಿ ಮುಂದೆ ಅದನ್ನು ಬೆಳೆಸ್ಬೇಕು ಅನ್ನೋದಕ್ಕೋಸ್ಕರ ಒಂದು ನಿಟ್ಟಿನಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡು ನಡೆಸ್ತಾ ಇದ್ದೀವಿ.
ಖಂಡಿತ ಭಾಳ ಖುಷಿಯಾಯಿತು. ಈಗ ನಾವು ಗೊಂಬೆಗಳ ವೀಕ್ಷಣೆಯನ್ನು ಮಾಡೋಣ.
ಮಾಡಿ, ಓಕೆ.
ನಮಸ್ತೆ.
ವೀಕ್ಷಕರೇ, ನೋಡಿದ್ರು ಅವ್ರ ಮನೇನ, ಬಹಳ ಖುಷಿ ಆಗ್ತಾ ಇದೆ. ನೀವು ಬಹಳ ಚೆನ್ನಾಗಿ ಗೊಂಬೆಗಳನ್ನ ಜೋಡಿಸಿದ್ದೀರಾ. ಧನ್ಯವಾದಗಳು.
ಧನ್ಯವಾದಗಳು.
Thank you madam.
Thank you.